ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು mutton biryani. ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡಬಹುದು ಬಿರಿಯಾನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು mutton biryani ಮಾಡುವಂತಿದ್ದೇನೆ. ಸಿಂಪಲ್ ಆಗಿ ಮತ್ತು ಟೇಸ್ಟ್ ಆಗಿರ್ತದೆ. ಕಡಿಮೆ ಸಾಮಗ್ರಿಗಳಲ್ಲಿ ಮನೆಯಲ್ಲಿ ಮಾಡುವಂಥ mutton biryani ತುಂಬ ಟೇಸ್ಟ್ ಆಗಿರ್ತದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ.
3/4 ಕೆಜಿ ಆಗುವಷ್ಟು ಮಟನ್.
ಮತ್ತು ಮಟನನ್ನು ದೊಡ್ಡ ದೊಡ್ಡ ಪೀಸ್ ಹಾಕಿಕೊಳ್ಳಿ. ಮತ್ತು ಮೇಯ್ನ್ ಇದು ಅಂತ ಹೇಳಿದರೆ, mutton biryani ಮಾಡುವಾಗ ಸಣ್ಣ ಸಣ್ಣ ಎಲುಬು ಇರ್ತದೆ, ಅದನ್ನು ನೀವು ಕ್ಲೀನ್ ಮಾಡಿಕೊಳ್ಬೇಕು. ಸಣ್ಣ ಮಕ್ಕಳೆಲ್ಲ ಇದ್ರೆ ಅವರಿಗೆ ಗೊತ್ತಾಗೋದಿಲ್ಲ. ಹಾಗೆ ಸಣ್ಣ ಸಣ್ಣ ಎಲುಬಿದ್ರೆ ಅದನ್ನು ಕ್ಲೀನ್ ಮಾಡಿ, ತೊಳೆಯುವಾಗಲೇ ಕ್ಲೀನ್ ಮಾಡಿ ಇಟ್ಟುಕೊಳ್ಳಿ. ಮತ್ತು ಹೀಗೆ ಪೀಸ್ ಮಾಡಿಟ್ರೆ ಆಯಿತು, ಒಳ್ಳೆ ತೊಳೆದು ಕ್ಲೀನ್ ಮಾಡಿಟ್ಟಿದ್ದು. ಈಗ ನಾನು ಇದನ್ನು ಸ್ವಲ್ಪ ಮ್ಯಾರಿನೇಟ್ ಮಾಡಿರುವಂತ, ಫಸ್ಟಿಗೆ ನಾನು ಒಮ್ಮೆ ಮ್ಯಾರಿನೇಟ್ ಮಾಡಿ ಇಡುವಂತ, ಮತ್ತೆ ಬೇಕಾಗಿರುವ ಸಾಮಗ್ರಿಗಳನ್ನು ನಾನು ಮತ್ತೆ ತೋರಿಸ್ಕೊಡ್ತಿದ್ದೇನೆ. ಈಗ ಇದಕ್ಕೆ ಮ್ಯಾರಿನೇಟ್ ಮಾಡಲಿಕ್ಕೆ, ಮ್ಯಾರಿನೇಟ್ ಮಾಡಿದರೆ ಮಸಾಲೆ ಎಲ್ಲ ಹಿಡಿತದೆ. ಹಾಗೆ ಅದಕ್ಕೆ ಎಂತೆಲ್ಲ ಬೇಕು ಅಂತ ಹೇಳಿದರೆ ಸಾಮಗ್ರಿಗಳು, ಕರಿಮೆಣಸಿನ ಹುಡಿ, ಅರಸಿನ ಹುಡಿ, ಮೆಣಸಿನ ಹುಡಿ, ಕೊತ್ತಂಬರಿ ಹುಡಿ. ಇದರಿಂದ ಸ್ವಲ್ಪ ಸ್ವಲ್ಪ ಹಾಕಿಕೊಳ್ತಿದ್ದೇನೆ. ಅದಕ್ಕೆ ನಾನು ಹೀಗೆ ತೋರಿಸಿದ್ದು. ಮತ್ತು ಒಂದು ಅರ್ಧ ಕಪ್ಪು ಆಗುವಷ್ಟು ಗಟ್ಟಿ ಮೊಸರು. ನಾನು ದೊಡ್ಡ ಕಪ್ಪಾದ ಕಾರಣ ಅರ್ಧ ಕಪ್ಪು ತಗೊಂಡಿದ್ದೇನೆ. ಸಣ್ಣ ಕಪ್ಪಾದರೆ ಒಂದು ಕಪ್ಪು ನೀವು ತಗೊಳ್ಬೇಕು. ರುಚಿಗೆ ತಕ್ಕ ಉಪ್ಪು ಮತ್ತು 1 ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ, ಮತ್ತು 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ಮಟನಿಗೆ ಫಸ್ಟಿಗೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಕೊಳ್ಳಿ. ಮತ್ತು 1 ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಹುಡಿ ಹಾಕಿಕೊಳ್ಳಿ. 1 ಸ್ಪೂನ್ ಹಾಕಿಕೊಳ್ಳೋದು. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ, ಅರ್ಧ ಸ್ಪೂನ್ ಆಗುವಷ್ಟು ಅರಸಿನ ಹುಡಿ. ನೋಡಿ ನಾನು ಹಾಕಿಕೊಳ್ತಿದ್ದೇನೆ. ಮತ್ತು ಕಾಯಿ ಮೆಣಸು ನಾನು ಕಡಿಲಿಕ್ಕುಂಟು. ಹಾಗೆ ನಾನು ಮೆಣಸಿನ ಹುಡಿ ಜಾಸ್ತಿ ಬೇಕಾದವರು ಮೆಣಸಿನ ಹುಡಿ ಜಾಸ್ತಿ ಹಾಕಿಕೊಳ್ಬೋದು, ಕಾಯಿ ಮೆಣಸು ಕಡಿಮೆ ಹಾಕಿಕೊಳ್ಬೋದು. ನಾನು ಮೆಣಸಿನ ಹುಡಿ ಒಂದು 2 ಸ್ಪೂನ್ ಹಾಕಿಕೊಳ್ತಿದ್ದೇನೆ. ಮತ್ತು ಒಂದು ಕಾಯಿ ಮೆಣಸು ಹಾಗೆ ಹಾಕಿಕೊಳ್ತಿದ್ದೇನೆ. ಮತ್ತು ಕೊತ್ತಂಬರಿ ಹುಡಿ 1.5 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ರುಚಿಗೆ ತಕ್ಕ ಉಪ್ಪು. ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ, ಮತ್ತೆ ಬೇಕಾದರೆ ಹಾಕಿಕೊಳ್ಬೋದು. ಈಗ ಗಟ್ಟಿ ಮೊಸರು, ಹುಳಿ ಇರಬಾರ್ದು ಮೊಸರು. ಈಗ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿದ್ದೇನೆ ಅದೇ ಮೊಸರಲ್ಲಿ. ಇದು ಸ್ವಲ್ಪ ಒಳ್ಳೆ ಮಸಾಲೆ ಎಲ್ಲ ಹಿಡಿಯಲಿ. ಆವಾಗ ನಾವು ಬೇರೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದೆಲ್ಲ ಕಡಿಯಲಿಕ್ಕುಂಟು. ಅದುವರೆಗೆ ಇದನ್ನು ಮುಚ್ಚಿಡಿ. ಅದು ಯಾವುದೆಲ್ಲ ಸಾಮಗ್ರಿಗಳು ಬೇಕು ಅಂತ ತೋರಿಸ್ಕೊಡ್ತಿದ್ದೇನೆ.
ಈಗ ನಾನು ಕಡಿಯಲಿಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ತೋರಿಸ್ಕೊಡ್ತಿದ್ದೇನೆ. ಕೊತ್ತಂಬರಿ ಸೊಪ್ಪು ಒಂದಿಷ್ಟು ತಕೊಳ್ಳಿ, ಮತ್ತು ಪುದೀನ ಸ್ವಲ್ಪ ಸ್ವಲ್ಪ ಜಾಸ್ತಿಯೇ ತಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಬಿರಿಯಾನಿಗೆ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಹಾಗೆ 2 ಪೀಸ್ ಆಗುವಷ್ಟು ಶುಂಠಿ ಹಾಕಿದ್ದೇನೆ. ಒಂದು 7-8 ಎಸಳಾಗುವಷ್ಟು ಬೆಳ್ಳುಳ್ಳಿ, ಒಂದು 7 ಎಸಳಾಗುವಷ್ಟು ಗೋಡಂಬಿ, ಮತ್ತು ಕಾಯಿ ಮೆಣಸು. ನಾನು ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ, ಹಾಗೆ ಕಾಯಿ ಮೆಣಸು ಹಾಕಿಕೊಳ್ತಿದ್ದೇನೆ. ಒಂದು 4 ಕಾಯಿ ಮೆಣಸು ತಗೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ನೀವು ಹಾಕಿಕೊಳ್ಬೇಕು. ಈಗ ಒಂದು ಜಾರ್ ತಗೊಂಡಿದ್ದೇನೆ, ಇದರಲ್ಲಿ ಕಡಿಯಲಿಕ್ಕೆ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಿ, ಮತ್ತು ಪುದೀನ. ನಾನು ಕೊತ್ತಂಬರಿ ದಂಟೆಲ್ಲ ಹಾಕಿಕೊಳ್ತೀನಿ, ಹಾಕಿದರೆ ಒಳ್ಳೆ ಪರಿಮಳ ಇರ್ತದೆ ಅಂತೇಳಿ. ನೀವು ಬೇಡ ಅಂತ ಹೇಳುವವರು ಸ್ಕಿಪ್ ಮಾಡಿದ್ರು ಆಗ್ತದೆ, ಆದರೆ ಹಾಕಿದರೆ ಒಳ್ಳೇದಾಗ್ತದೆ, ಹಾಗೆ ನಾನು ಹಾಕಿಕೊಳ್ಳೋದು. ಮತ್ತು ಇದಕ್ಕೆ ಕಾಯಿ ಮೆಣಸು ಹಾಕಿಕೊಳ್ಳಿ, ಗೋಡಂಬಿ ಹಾಕಿ, ಶುಂಠಿ ಹಾಕಿಕೊಳ್ತಿದ್ದೇನೆ, ಮತ್ತು ಬೆಳ್ಳುಳ್ಳಿ ಹಾಕಿಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕಿಕೊಳ್ಳಿ, ನೈಸ್ ಆಗುವಾಗೆ ಪೇಸ್ಟ್ ಥರ ಕಡ್ದಿಟ್ಟಿದ್ದೇನೆ. ಮಸಾಲೆ ಈಗ ಕಡಿಯುವ ಮಸಾಲೆ ರೆಡಿಯಾಗಿದೆ. ಮತ್ತು ಮಟನ್ ಮ್ಯಾರಿನೇಟು ಮಾಡಿ ಇಟ್ಟಿದ್ದೇನೆ. ಅದು ಮಸಾಲೆ ಹಿಡಿದ್ರೆ ತುಂಬ ಟೇಸ್ಟ್ ಆಗಿರ್ತದೆ ಅಂತ ಹೇಳಿ. ಇವಾಗ ಉಳಿದ ಸಾಮಗ್ರಿಗಳನ್ನು ನಾನು ತೋರಿಸ್ಕೊಡ್ತಿದ್ದೇನೆ. ಈಗ ಬಾಸ್ಮತಿ ತಗೊಂಡಿದ್ದೇನೆ, ಬಾಸ್ಮತಿ ಅಕ್ಕಿ, ಮತ್ತು 2 ನೀರುಳ್ಳಿ, ಮತ್ತು 2 ಟೊಮೆಟೊ. ಟೊಮೆಟೊ ಹುಳಿ ಇರಬಾರ್ದು, ಫಾರ್ಮ್ ಟೊಮೆಟೊ ತಗೊಂಡಿದ್ದೇನೆ, ಹುಳಿ ಟೊಮೆಟೊ ಬೇಡ. ಮತ್ತು ಒಂದು 4, 5, 6, 7, ಒಂದು 5, 6 7 ಹೆಸರು ಗೋಡಂಬಿ ತಗೊಂಡಿದ್ದೇನೆ, ಹಾಕಿದರೆ ಒಳ್ಳೆ ಟೇಸ್ಟಾಗಿರ್ತದೆ ಅಂತೇಳಿ. ಮತ್ತು ಪಲಾವ್ ಎಲೆ, ಚಕ್ಕೆ, ಸ್ಟಾರ್ ಇದು, ಮತ್ತು ಏಲಕ್ಕಿ, ಲವಂಗ, ಮತ್ತು ಸೋಂಪು ಹಾಗೆಲ್ಲ ತಗೊಂಡಿದ್ದೇನೆ. ಮತ್ತು ತೆಂಗಿನೆಣ್ಣೆ ತಗೊಂಡಿದ್ದೇನೆ ನಾನು, ತುಪ್ಪವು ತಗೊಂಡಿದ್ದೇನೆ. ತೆಂಗಿನೆಣ್ಣೆ ಬೇಡ ಅಂತ ಹೇಳುವರು ತುಪ್ಪವೇ ಹಾಕಿಕೊಳ್ಬೋದು, ಆದರೆ ಎರಡು ಹಾಕೋದ್ರಿಂದ ಟೇಸ್ಟ್ ಒಳ್ಳೆಯದಾಗಿರ್ತದೆ ಅಂತೇಳಿ ನಾನು ಎರಡು ಅದನ್ನು ಹಾಕಿಕೊಳ್ಳೋದು. ಒಂದು 20 ನಿಮಿಷವರೆಗೆ ನೀರು ಹಾಕಿ ನೆನೆಯಲಿಕ್ಕೆ ಹಾಕಿಟ್ಟುಕೊಳ್ಳಿ. ಅಕ್ಕಿಯನ್ನು ಒಂದು 20 ನಿಮಿಷವರೆಗೆ ನೀರಲ್ಲಿ ಹಾಕಿ ಇಟ್ಟುಕೊಳ್ಳಿ ನೆನೆಯಲಿಕ್ಕೆ. ಇವಾಗ ಒಂದು ಕುಕ್ಕರಲ್ಲೇ ನಾನು ಮಾಡ್ತಿದ್ದೇನೆ, ದಿಢೀರಾಗಿ ಆಗ್ತದೆ, ಹಾಗೆ ನಾನು ಕುಕ್ಕರನ್ನೇ ಮಾಡಿಕೊಳ್ಳೋದು. ಇವಾಗ ಇದಕ್ಕೆ ಎಣ್ಣೆ ಇದು ಇವಾಗ ಕುಕ್ಕರಿಗೆ ತುಪ್ಪವನ್ನು ಹಾಕಿಕೊಳ್ಳಿ. ಈಗ ಒಂದು 6-7 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ಇವಾಗ ತೆಂಗಿನೆಣ್ಣೆ ಹಾಕಿಕೊಳ್ಳಿ. ತುಪ್ಪ ಎಣ್ಣೆ ಎಲ್ಲ ಹಾಕಿದ ಮೇಲೆ ಚಕ್ಕೆ, ಲವಂಗ ಎಲ್ಲವನ್ನು ಹಾಕಿಕೊಳ್ಳಿ. ಸೋಂಪು ಹಾಕಿಕೊಳ್ಳಿ, ನೀರುಳ್ಳಿ ಹಾಕಿಕೊಳ್ಳಿ. ನೀರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬರುವ ರೀತಿ ಮಿಕ್ಸ್ ಮಾಡಿಕೊಳ್ಳಿ. ನೀರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು, ಆವಾಗಲೇ mutton biryani ಟೇಸ್ಟ್ ಆಗಿರ್ತದೆ. ನೀರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಸೊ ಈಗ ಟೊಮೆಟೊನ ಹಾಕಿಕೊಳ್ಳಿ.
ಮತ್ತು ಗೋಡಂಬಿಯನ್ನು ಹಾಕಿಕೊಳ್ಳಿ. ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಟೊಮೆಟೊ ಸ್ಮೂತ್ ಆಗಬೇಕು, ಅದುವರೆಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಮಿಕ್ಸ್ ಮಾಡಿ ಟೊಮೆಟೊ ಎಲ್ಲ ಸ್ಮೂತ್ ಆಗುವವರೆಗೆ. ಈಗ ಟೊಮೆಟೊ ಎಲ್ಲ ಸ್ಮೂತ್ ಆಗಿದೆ, ಮತ್ತು ನೀರುಳ್ಳಿಯು ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಬಂದಿದೆ. ಇವಾಗ ಮ್ಯಾರಿನೇಟ್ ಮಾಡಿಟ್ಟ ಮಟನನ್ನು ಹಾಕಿಕೊಳ್ಳಿ. ಮಟನ್ ಮ್ಯಾರಿನೇಟ್ ಮಾಡೋದು ನಾನು ತುಂಬ ಹೊತ್ತೇನು ಇಡ್ಲಿಕ್ಕೆ ಹೋಗಲಿಲ್ಲ. ಬೇರೆ ಮಸಾಲೆ ಎಲ್ಲ ರೆಡಿ ಆಗುವಾಗ ನಾನು ಇದು ಮ್ಯಾರಿನೇಟ್ ಮಾಡಿಟ್ಟದ್ದು ಒಂದು 10 ನಿಮಿಷವರೆಗೆ ಅಷ್ಟೇ. ಈಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಮಸಾಲೆ 10 ನಿಮಿಷ ಇಟ್ಟರೆ ಹೀಗೆ ಮಾಡುವುದರಿಂದ ಟೇಸ್ಟ್ ಆಗ್ತದೆ. ಹಾಗೆ ಒಂದು 10 ನಿಮಿಷ ಮಸಾಲೆ ರೆಡಿ ಆಗುವವರೆಗೆ ನಾನು ಮಿಕ್ಸ್ ಮಾಡಿ ಬಿಟ್ಟಿದ್ದೆ ಅಷ್ಟೇ. ಮತ್ತು ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ, ಅದರೊಟ್ಟಿಗೆ ಬೆರೆಯಲಿ. ನೋಡಿ, ಸ್ವಲ್ಪ ಸ್ವಲ್ಪ ಕುದಿ ಬರುವಾಗ ಇದು ಕರ್ದಿಟ್ಟ ಮಸಾಲೆಯನ್ನು ಹಾಕಿಕೊಳ್ಳಿ. ಕರ್ದಿಟ್ಟ ಮಸಾಲೆ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇದು ಒಳ್ಳೆ ಹಸಿ ವಾಸನೆ ಎಲ್ಲ ಹೋಗಬೇಕು, ಇದರದ್ದು ಹಸಿ ವಾಸನೆ ಎಲ್ಲ ಹೋಗಲಿ. ಹಾಗೆ ಹೀಗೆ ಮಿಕ್ಸ್ ಮಾಡಿಡಿ, ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಕೊತ್ತಂಬರಿ, ಪುದೀನದು ಎಲ್ಲದು ಮಸಾಲೆ ಹಸಿ ವಾಸನೆ ಹೋಗುವವರೆಗೆ ಇಟ್ಟುಕೊಳ್ಳಿ. ಒಳ್ಳೆ ಒಮ್ಮೆ ಕುದಿ ಬರಲಿ, ಆವಾಗ ನಾವು ನೀರು ಹಾಕಿಕೊಳ್ಬೇಕು. ಹಸಿ ವಾಸನೆ ಎಲ್ಲ ಹೋಗಿದೆ ನೋಡಿ, ಒಳ್ಳೆ ಕುದಿ ಬಂದಿದೆ. ಇದರದ್ದು ಹಸಿ ವಾಸನೆ ಎಲ್ಲ ಹೋಗಿದೆ. ಮಸಾಲೆ ಒಟ್ಟಿಗೆ ಒಳ್ಳೆ ಒಮ್ಮೆ ಕುದಿ ಬಂದಿದೆ ನೋಡಿ. ಕುದಿ ಬರುವಾಗ ನಾನು ನೀರು ಹಾಕಿಕೊಳ್ತಿದ್ದೇನೆ. ಜಾರಿಗೆ ನೀರು ಹಾಕಿ ನಾನು ಹಾಕಿಕೊಳ್ಳೋದು. ಅಕ್ಕಿ ಒಂದು 5 ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ, ಒಂದು 6 ಗ್ಲಾಸ್ ಆಗುವಷ್ಟು ನೀರು ಹಾಕಿಕೊಳ್ತಿದ್ದೇನೆ. ಮತ್ತು ಮಟನ್ ಇದು ನೀರು ಬಿಡ್ತದೆ, ಹಾಗೆ ನಾನು ಹಾಕಿಕೊಳ್ಳೋದು. ಮತ್ತೆ ನಾನು ನೀರು ಹಾಕೋದಿಲ್ಲ, ಬೇಕಾದರೆ ಮಾತ್ರ ಅಕ್ಕಿ ಹಾಕುವಾಗ ಹಾಕಿಕೊಳ್ತಿದ್ದೇನೆ. ಇಲ್ಲವಾದರೆ ನಾನು ಇದೇ ನೀರಲ್ಲಿ ಮಟನ್ ಇದು ಅಕ್ಕಿಯನ್ನು ಹಾಕಿಕೊಳ್ಳೋದು. ಫಸ್ಟ್ ಮಟನ್ ಬೇಯಬೇಕು, ಮತ್ತೆ ನಾನು ಅಕ್ಕಿ ಹಾಕಿಕೊಳ್ಳೋದು. ಇವಾಗ ಒಂದು 6 ಗ್ಲಾಸ್ ಆಗುವಷ್ಟು ನೀರು ಹಾಕಿಕೊಳ್ಳಿ. ಇವಾಗ ನಾನು ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಆವಾಗ ಮ್ಯಾರಿನೇಟ್ ಮಾಡಿಡುವಾಗ ನಾನು ಉಪ್ಪು ಹಾಕಿಕೊಂಡದ್ದು. ಇವಾಗ ಉಪ್ಪು ಹಾಕಿದ ಮೇಲೆ ಇದನ್ನು ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಈ ಮಸಾಲೆಯಲ್ಲೇ ಮಟನ್ ಫಸ್ಟ್ ಬೇಯಬೇಕು, ಮತ್ತೆ ನಾನು ಅಕ್ಕಿ ಹಾಕಿಕೊಳ್ಳೋದು. ಮಟನ್ ಬೇಯಬೇಕು, ಮಟನ್ ಬೇಯಬೇಕು. ಈಗ ಇದನ್ನು ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ. ಒಂದು 4 ವಿಸಿಲ್ ಬರುವವರೆಗೆ ಬೇಯಿಸ್ಕೊಳ್ಳಿ. ಈಗ ಮಟನ್ ಬೆಂದಿದೆ. ಮತ್ತು ಮಟನ್ ನೋಡಿ, ತುಂಬ ಬೇಯಬಾರ್ದು, ಸ್ವಲ್ಪ ಇನ್ನು ಬೇಯಲಿಕ್ಕೆ ಇರಬೇಕು ಅಷ್ಟೇ. ಬೆಂದಿದೆ, ಆದರೆ ಸ್ವಲ್ಪ ಬೇಯಲಿಕ್ಕೆ ಉಂಟು. ಆವಾಗ ನಾನು ಅಕ್ಕಿ ಹಾಕಿಕೊಳ್ತಿದ್ದೇನೆ. ಅಕ್ಕಿ ಹಾಕಿ ಒಟ್ಟಿಗೆ ಬೇಯಲಿ ಅಂತೇಳಿ. ಮತ್ತು ಒಟ್ಟಿಗೆ ಹಾಕಿ ಬಿಡಬಾರ್ದು ಅಕ್ಕಿ ಎಲ್ಲ, ಆವಾಗ ಮಟನ್ ಬೇಯೋದಿಲ್ಲ, ಅಕ್ಕಿ ಬೆಂದು ಹೋಗ್ತದೆ. ಅದಕ್ಕೆ ನಾನು ಮಟನ್ ಬೇಯಿಸಿ ಸ್ವಲ್ಪ ಬೇಯಲಿಕ್ಕೆ ಉಂಟಾ ಅಂತ ಇರುವುದಷ್ಟೇ. ಸ್ವಲ್ಪ ಸ್ವಲ್ಪ ಬೇಯಲಿಕ್ಕೆ ಉಂಟು, ಬೆಂದಿದೆ, ಅದು ಸ್ವಲ್ಪ ಇರ್ತದೆ ಅಷ್ಟೇ. ಮತ್ತು ಇದಕ್ಕೆ ಈಗ ಅಕ್ಕಿ ಹಾಕಿಕೊಳ್ಬೇಕು. ಅಕ್ಕಿಯನ್ನು ಒಂದು 30 ನಿಮಿಷವರೆಗೆ ನೆನೆಲಿಕ್ಕೆ ಹಾಕಿಟ್ಟದ್ದು ನಾನು. ಟೈಮ್ ಇಲ್ಲ ಅಂತ ಹೇಳಿದರೆ ಒಂದು 20 ನಿಮಿಷ ಆದರೂ ನೆನೆಲಿಕ್ಕೆ ಹಾಕಿಡಬೇಕು. ಇವಾಗ ಅಕ್ಕಿಯನ್ನು ಹಾಕಿಕೊಳ್ಳಿ.
ಆಗ ಅಕ್ಕಿ ಹಾಕಿದ ಮೇಲೆ ಮಿಕ್ಸ್ ಮಾಡಿಕೊಳ್ಬೇಕು. ಮತ್ತು ನೀವು ಅಕ್ಕಿ ಮಟನ್ ಹಾಕುವಾಗ ನೀರು ಸಾಕಾಗಲಿಲ್ಲ ಅಂತ ಹೇಳುವವರು ಇವಾಗ ನೀರು ಹಾಕಿಕೊಳ್ಬಹುದು. ಮಟನ್ ಹಾಕುವಾಗ ನೀರು ಹಾಕಲಿಲ್ಲ, ಸ್ವಲ್ಪ ಹಾಕಿದಂತ ಹೇಳುವವರು.
ಈಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತು ನನಗೆ ನೀರು ಸ್ವಲ್ಪ ಸಾಕಾಗಲಿಲ್ಲ, ಇನ್ನು ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಹಾಗೆ ನಾನು 1.5 ಗ್ಲಾಸ್ ಆಗುವಷ್ಟು ನೀರು ಹಾಕಿಕೊಳ್ತಿದ್ದೇನೆ. ನಿಮಗೆ ನೀರು ಬೇಕು ಅಂತ ಹೇಳಿ ಇದ್ದರೆ ಮಾತ್ರ ಹಾಕಿಕೊಳ್ಳಿ. ಮಟನ್ ಬೇಯುವಾಗ ಹಾಕಿದ್ದು ಸಾಕಾಗಲಿಲ್ಲ ಅಂತ ಹೇಳಿದರೆ ಮಾತ್ರ ಹಾಕಿಕೊಳ್ಳಿ ಅಷ್ಟೇ. ಮತ್ತು ಇದನ್ನು ಬೇಯಿಸಬೇಕು. ರುಚಿಯೆಲ್ಲ ನೋಡಿ.
ಮತ್ತೆ ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿದ ಮೇಲೆ ಇದು ರುಚಿಯನ್ನು ನೋಡಿಕೊಳ್ಳಿ, ಉಪ್ಪೆಲ್ಲ ಸಾಕಾ ಅಂತೇಳಿ ಈಗಲೇ ನೋಡಿಕೊಳ್ಳಿ. ಉಪ್ಪು ಬೇಕಾದರೆ ಹಾಕಿ. ಇದು ಒಮ್ಮೆ ಮಿಕ್ಸ್ ಮಾಡಿದರೆ ಇದನ್ನು ಮುಚ್ಚಿಡಿ. ಮುಚ್ಚಿಟ್ಟು ಒಂದು ಎರಡು ವಿಸಿಲ್ ಬರುವವರೆಗೆ ಬೇಯಿಸಿ, ಅಕ್ಕಿ ಬೇಯುವವರೆಗೆ. ಇವಾಗ ಮಟನ್ ಬೆಂದಿದೆ ನೋಡಿ, ಬಿಡಿ ಬಿಡಿಯಾಗಿ ಹೇಗೆ ಬಂದಿದೆ ನೋಡಿ ಅಂತೆ. ಮಟನ್ನು ಬೆಂದಿದೆ, ಅಕ್ಕಿ ಬೆಂದಿದೆ. ಮತ್ತು ನೋಡಿ, ಮಟನ್ ಎಲ್ಲ ಒಳ್ಳೆ ಬೆಂದಿದೆ ಮತ್ತು ಅಕ್ಕಿ ಒಳ್ಳೆ ಬೆಂದಿದೆ. ಈಗ ಒಳ್ಳೆ ಪರಿಮಳ ಬರ್ತಾ ಉಂಟು. mutton biryani ಸಿಂಪಲಾಗಿ ಇವಾಗ ರೆಡಿಯಾಗಿದೆ. mutton biryani ರೆಡಿಯಾಗಿದೆ. ಅಕ್ಕಿ ಬೆಂದಿದೆ, ಮಟನು ಬೆಂದಿದೆ. ಒಳ್ಳೆ ನೋಡಿ, ಒಳ್ಳೆ ಪರಿಮಳವು ಬರ್ತಾ ಉಂಟು.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ mutton biryani. ತುಂಬ ಟೇಸ್ಟಿಯಾಗಿರ್ತದೆ. ತುಂಬ ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡ್ಬೋದು, ಕಡಿಮೆ ಸಮಯದಲ್ಲಿ, ಕಡಿಮೆ ಸಾಮಗ್ರಿಗಳಲ್ಲಿ. ಅದರೊಟ್ಟಿಗೆ ನಾನು ರೈತವೂ ಮಾಡಿಟ್ಟಿದ್ದೇನೆ. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.